ಅಯ್ಯೋ, ಬಡಿತದ. ಯವ್ವ. ಏ, ಬಿಡು, ಏ. ನನಗ್ ಒದಿರಿ, ಒದಿರಿ, ನನಗ್ ಒದಿರಿ, ಒದಿರಿ.
ಹೊಟ್ಟೆ ಒಯ್ದು, ಆ ಕಡೆ, ಆ ಕಡೆ ಮಾಡು.
ಒದಿ, ಒದಿ ನನಗ, ಒದಿ, ಹೊಡಿ.
ಆ ಟಿವಿ ಯಾಕ್
ನಾಯಿ ಗೆಳೆಯರಿ, ನಮ್ಮ ನಮಗೇನು ಕೇಳಲ್ಲ ಯಾವ್ರಿ.
ಊದು, ಊದು ಮೊದಲ, ಊದು. ಊದಬೇಕು.
ನನಗೆ ಚಾ.
ಕುಂದಿರ್ತೀನಿ ಚಾ.
ಮತ್ತೆ?
ಒದಿತಿ, ಬಿರ್ತಾಗ ಒದಿತಿ. ಹಾ, ಒದಿತಿ, ನನಗ್ ಒದಿತೀನಿ, ನೀ ನನಗ್ ಒದಿತಿ, ನನಗ್ ಒದಿತೀನಿ, ನನಗ್ ಒದಿತಳ ನನಗ. ಏ, ಒದಿರಿ ನನಗ್, ಒದಿರಿ, ಒದಿರಿ ನನಗ್, ಒದಿರಿ, ಒದಿರಿ.
ಹೊಟ್ಟೆ ಒಯ್ದು, ಆ ಕಡೆ, ಆ ಕಡೆ ಮಾಡು.
ಒದಿ, ಒದಿ ನನಗ, ಒದಿ, ಹೊಡಿ.
ಆ ಟಿವಿ ಯಾಕ್ ಇದು ಮಾಡ್ತಿರ್ಬೇಕು?
ಹಾ.
ಟಿವಿದೇನ್ ಕೆಲ್ಸ ಅದು?
ನನಗ್ ಹೊಡ್ರಿ, ಹೊಡ್ರಿ ನನಗ, ನನಗ್ ಹೊಡ್ರಿ, ನನಗ್ ಹೊಡ್ರಿ, ಹೊಡ್ರಿ ನನಗ, ಹೊಡ್ರಿ ನನಗ, ಹೊಡ್ರಿ, ಹೊಡ್ರಿ, ಹೊಡ್ರಿ.
ಮಂದಿ ನಿನಗೆ ಯಾರು
ಯಾವ ಹೊಡ್ರಿ, ಹೊಡ್ರಿ ನನಗ.
ಯಾರಿಗ್ ಗೊತ್ತ ಎಂತದಾರ ದನಿಯರೇ ಎಂತದಾರ ಗೊತ್ತಾಗ್ಲಿ, ಯಾರು ಬೈದಿಲ್ಲ ನಿನಗೆ?
ಯಾರಿಗ್ ಗೊತ್ತಿವ ನಿನಗೆ?
ಯಾರು ಉಗದು ಉಪ್ಪಿನಕಾಯಿ ಹಾಕಿಲ್ಲ ನಿನಗೆ?
ಎಲ್ಲಾರು ಚಲೋ ಅಂತಾರ, ಲೈಕ್ ಮಾಡ್ತಾರ, ಚಲೋ ವಿಡಿಯೋ ಚಲೋ ನಗ್ತಾರ ಅವ್ರು.
ಆ ಲೈಕ್ ಮಾಡೋರ್ಗೆ ಎಂತ ಬುದ್ಧಿ ನಡಿ.
ಏಯ್, ಅವ್ರು ಬಂದು ಬೈತಾರ ನೋಡ್ಲಿಲ್ಲ, ಕರ್ಗನಕ್ಕಿ ಎಟ ಹಂಡಾಳ ಅಂತಾರ ಅವ್ರು.
ಅನ್ನಲಕ್ಕ ನನಗ. ಹಂಡ ಅಂದ್ರ ಅನ್ನಲಕ್ಕ. ಇಲ್ಲ, ನಿನಗೆ ಈ ನಮೂನಿ ಮಾಡ್ತಾನ ಅಕ್ಕ ತಂಗಿಯರಿಗೆ ತಾಯಿ, ಇಲ್ಲ, ಅಕ್ಕ ತಂಗಿಯರಿಗೆ ಇದು.
ಅವ್ರ ಅಂತಾರ, ಏನಂತಾರ ಗೊತ್ತಾ? ಆ ವಿಡಿಯೋದಾಗ ಏನಂತಾರ ಗೊತ್ತಾ ಅವ್ರು? ಕರ್ಗನಕ್ಕಿ ಎಟ್ ಹಂಡಾಳ ಅಂತಾರ.
ಇಲ್ಲ, ಇಲ್ಲ, ಅಕ್ಕ ತಂಗಿಯರಿಗೆ ತಾಯಿ ತಂದೆ ಕಡದಿದು.
ಇದೇನ್ ಕಾಡಿನ ನಾ ಹೊಡ್ರಿ ಅಂದ ಅದು ಕಾಡ್ದಂಗ.
ನಾಲ್ಕು ಮಂದಿ ಉಗುಳ್ತಾರ. ಯಾಕೆ ಹೇಳು?
ಪುಟ್ಟಿ, ನೀವು ಏನಂದು, ಏನಂದು, ಏನಂದು?
ನೀ ಒಬ್ಬಾಕಿ ಅಕ್ಕ.
ಅವು ಯಾರೋ
ಸಾಕಷ್ಟು ಮಾರಿ ಮ್ಯಾಗ ಉಗುಳಿದ್ರಲ್ಲ, ನಿನ್ನ ನಾಚಿಕೆ ಬರ್ತದ ಅಳಗ.
ಕ್ಯಾಕರ್ಸಿ ಉಗುಳ್ತಾರ ನಿನಗ. ಟಿವಿ ಬಂದ್ ಮಾಡ್ಬೇಡ ಈಗ. ಪುಟ್ಟಿ ಬಾರ. ಪುಟ್ಟಿ ಬಾರ, ಈ ಸಲ ನೀನು ಬಾ.
ಯಾಕ?
ಅವನಿಗೆ ಬಡಿ ಬಾ.
ಒಂದೇ ಹೊಡ್ರಿಲ್ಲ, ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ ನನಗ. ಒಂದೇ ಹೊಡೆದ್ರೆ ನೋಡ್ರಿ.
ಸಾಕಾಗ ಚಂತ ನನಗ ಏನ ಮನೆ.
ಟಿವಿನ ಒಯ್ದು ಮಾರ್ತೀನಿ, ಒಂದೇ ಈಗ ಮಾಡ್ಲತ್ತೀರ ಅಂದ್ರೆ.
ರೊಕ್ಕ ನೀ ಕೊಟ್ಟಿದೇನು?
ಹ್ಞೂ, ಮತ್ತ ನನ್ನ ಹೆಸ್ರ ಮ್ಯಾಗ ಅದ ಟಿವಿ. ಟಿವಿ ನನ್ನ ಹೆಸ್ರ ಮ್ಯಾಗ ಅದ, ಗಾಡಿ ನನ್ನ ಹೆಸ್ರ ಮ್ಯಾಗ ಅದ.
ರೊಕ್ಕ ಕೊಟ್ರಿ ಅಂತಮ್ಮ.
ಈಗ ಹೆಸ್ರ ಮ್ಯಾಗ ಕಾನೂನು ಪ್ರಕಾರ ನನ್ನ ಮ್ಯಾಗ ಅದ.
ಕಾನೂನು ಪ್ರಕಾರ ನೀನ್ ರೊಕ್ಕ ಯಾರು ಕೊಟ್ರ?
ಎಲ್ಲ ಹೆಸ್ರ ಮ್ಯಾಗ ನನ್ನ ಹೆಸ್ರ ಮ್ಯಾಗ ಅದ.
ಹೆಸರು ನೀ ಕೊಟ್ರಿ, ರೊಕ್ಕ ಯಾರು ಕೊಟ್ರ? ನಾವ್ ಕೊಟ್ಟಿದ್ದೇವೆ. ಹೊರಗ ಮಂದಿ ಬಂದಾರ ಅಲ್ಲೇ ನೋಡಲಿ.
ಯಾರು?
ಏನು ಮಂದಿ ಎರಡ್ ಚೀರ ತರ.
ಟಿವಿ ನೋಡೋದಿಲ್ಲ.
ಹೇಳಿ ಚಾ ಕುಡ್ರಿ ಒಂದ್.
ಚಾ ತಂದು ಕೊಟ್ಟಾರ ನಮಗ ನಮ್ಮ ತಂಗಿ.
ಅವ್ನಿಗೆ ಚಾ ಕೊಟ್ಟಿದಿಲ್ಲ ಸಿಗ್ತು.
ನೋಡಕ, ಇದು ಯಾವ ನ್ಯಾಯ?
ಚಾ ಕುಡ್ಲಿಕ್ ಬರ್ರಿ. ಜರ ಬ್ರೇಕ್ ತಂದಿವ್ರಿ ಈಗ, ಬ್ರೇಕ್ ತಗೊಂಡ್ ಮತ್ತೆ ನೋಡ್ರಿ. ಚಾ ತೊಂಬ, ಇದು ಚಾ ಇಲ್ಲ, ನೀರ್ ತೊಂಬ, ಚಾ ಇಲ್ಲಿ ಕೊಟ್ಟದ.
ಏ, ಗಡಿಗ್ಯಾಗ ಹಾಲು ಕಾಸ್ಕೊಂಡ್.
ತರ್ತೇನಿಲ್ಲ, ತರ್ತೇನಿಲ್ಲ, ತರ್ತೇನಿಲ್ಲ.
ಬಡಿತದ ಪಿರ್ತಕ, ಎಲ್ಲಿ ಮಲ್ಕಿ ಗಿಲ್ಕಿ ಬಡಿತದ್ರ ಪಿರ್ತಕಾಯ. ಯಾ, ಆಕಿ ಹಿಂಗ್ ಕಶಿ ಬಿಸಿ ಹ್ಯಾಂಗ್ ಬಿ ಹೊಡಿತಾವ. ಯವ್ವ, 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 ಆಕಿ, ಯವ್ವ, ಪಿರ್ತಕ ಹ್ಯಾಂಗ್ ಬಿ ಕಶಿ ಬಿಸಿ ಹೊಡಿತಾವ, ಮೆಲ್ಕಿ ಗಿಲ್ಕಿ ಬಡಿತದ ಹ್ಯಾಂಗವ? ಹಾ, ಎಷ್ಟು ಖರ್ಚು ಬೀಳ್ತದ ಹೇಳೋಣ. ಆಕಿ ಗೊತ್ತಾಗಲ್ಲ, ಸಣ್ಣ ಇದ್ದಿ ನಾನು ಹೊಡಿತೇವೆ. ಹ್ಯಾಂಗ್ ಬೇಕಾದ್ ತೋತಾಳ, ಹ್ಯಾಂಗ್ ಬೇಕಾದ್ ಬೀಸ್ತಾಳ, ಹ್ಯಾಂಗ್ ಬೇಕಾದ್ ಗುಮ್ತಾಳ, ಹ್ಯಾಂಗ್ ಬೇಕಾದ್ ಗುಮ್ತಾಳವ.
ಆ ಟಿವಿ ಸೀದಾ ಹಚ್ಚ, ಸೀದಾ. ಏ ಪುಟ್ಟಿ, ನೀರ್ ತಗೊಂಬರ, ನಾ ನೀರ್ ಕುಡಿ, ಚಾ ಕುಡಿತೀನಿ, ಕುಡಿದಕ್ಕೆ.
ಈಗ ಚಾ ಮಾಡ್ಲಕತ್ತ ಈ ದೇವಣ್ಣ ಇಬ್ರು ಒಂದೊಂದ್ ಗ್ಲಾಸ್ ಹಾಲು ಹಾಕೊಂಡ್ ಕುಡಿಯತ್ತ. ಹಾಲ್ ನೋಡ್ರಿ, ಹಾಲ್ ನೋಡ್ರಿ, ಒಂದ್ಜರ ಹಾಲ್ ನೋಡ್ರಿ ಇದ್ರೊಳಗೆ.
ಏ, ಹಾಲೇ ಇಲ್ಲಲ್ಲ.
ಎಲ್ ಗಡಿಗಿದ್ದು?
ಏ ಪುಟ್ಟಿ, ನೀರ್ ತಗೊಂಬರ.
ಹುಟ್ಟಿಸ್ತಾಳ ನಮ್ಗ ಕಡಿ. ಸುಮ್ ಸಿಟ್ ತರ್ಸ್ಬೇಡ ನಮ್ಗ.
ಏಯ್, ಕಡಿಗೆ ಆಗಿದ್ದು.
ಗಡಿಗೆ ಹಾಲು ಯಾರು ನಿಮ್ ಬುಡ್ಡ ಬಂದು ಕುಡ್ದು ಹೋದ ಇಲ್ಲಿ? ಬುಡ್ಡೆ ಬಂದು ಕುಡ್ದು ಹೋದ ಇಲ್ಲಿ? ಯವ್ವ, ಬಡಿತು, ಯವ್ವ, ಬಡಿತು, ಯವ್ವ. ಅದು ಇನ್ನೂ ಬೀಳಲ್ಲ ಅದು. ಟಿವಿ ಹಚ್ಚದ ಮಾತು ಸುಳ್ಳು ತಂಗಿ. ತಂಗಿ ಅಟ್ಟೆ, ನಾ ಅಟ್ಟೆ ಕರೆ. ನಾನು ನಾ
ನಿನ್ ತಿಂಗಳ ಪಗಾರ ಏನ್?
ಆಯ್ತು, ನಿಖಿಲ್ ಪಗಾರ ಖರ್ಚಿಲ್ಲ. ನಾನು ಲ್ಯಾಪ್ಟಾಪ್ ಅದ, ಮೊಬೈಲ್ ಕಂತ ಅದ.
ಒಟ್ಟು ಸಾವಿರ, ಒಂದ್ 2-3 ಸಾವಿರ ಉಳಲ್ಲ ಏನ?
ಏನು ಉಳಿಯಲ್ಲ, 2-3 ಸಾವಿರ ಏನು ಸಿಗಲ್ಲ.
ಮತ್ತ್ ಹಿಂಗೆ ಎಷ್ಟ್ ದಿನ ನಡೀತೀನಿ ಸಂಸಾರ?
ಹಿಂಗೆ ಎಲ್ಲಿ ತನ ಹೋಗ್ತದ, ಎಲ್ಲಿ ತನ?
ಹಾ?
ಎಲ್ಲಿ ತನ ಅಂತ ಅಲ್ಲಿ.
ಎಷ್ಟ್ ತಿಂಗಳ ತುಂಬದಿದ್ದು?
ಐಫೋನ್ ಕಂತ.
ಐಫೋನ್ ಕಂತ ಎಸ?
ಮತ್ತ ಲ್ಯಾಪ್ಟಾಪ್ ಕಂತ ಅದ ಅದ.
ಐಫೋನ್ ಏನ್ ಮಾಡಿದಿ ರೊಕ್ಕ ಬಂದವ್?
ಬೇಡ ಬಿಡ್ತಿ ಪುಟ್ಟ, ನೀರ್ ಹಾಕ್ಬೇಡ. ಎಟ್ ತಿರಾಡ್ದ ತಿರಾಡ್ಲೆ.
ನಿನ್ನಂಗಿಲ್ಲ, ನಿನ್ನಂತ ನಾಯಿ ಇಲ್ಲ ಆಕಿ.
ಹಾಕ ಹಾಕ, ಹಾಕ, ಹಾಕ. ಇನ್ನೇ ಸಂಡಸ್ ಮಾಡಿದ್ ಗೊತ್ತದ್ರ ತಂಗಿ? ನೋಡ, ಎಟ್ರ ಡೀಲಿಂಗ್ ಮಾಡ್ತಾನ. ನಾನು ನಮ್ಮ ತೊಡಿ ಮೇಲೆ ಮಕ್ಕೋತೀನಿ ನೋಡು.
ಚಿನ್ನಿ, ಚಿನ್ನಿ, ಕೂದ್ಲ ಹಿಡಿದು ಬಡಿ ನೀ. ಕೂದ್ಲ ಹಿಡಿ. ಏ, ಸರಿ, ನಾನು ಒಳಗ್ ಬರ್ತೀನಿ. ಬಂದ್ ಮಾಡ್ಯಾನ ನೋಡ. ಟಿವಿದ್ ಏನ್ ಆತಿತ್ತು, ಅವನಿಗೆ ಗಂಟು ಹೋತಿತ್ತು.
ಇಲ್ಲ, ಇವಾಗ ಟಿವಿ ನೋಡೋದಿಲ್ಲ ಎಲ್ಲಾರು. ಆ ಒಂದ್ ತೊಡಿ ಮೇಲೆ ಬಂದ್ ಮಕ್ಕೋದು.
ಯಾಕ್ ಬಂದ್ ಮಾಡಿದಲ್ಲ?
ಉಪ್ಪ ಕೊಡು. ಉಪ್ಪ. ನಮ್ಮ ಅಕ್ಕಿಲ್ಲ ರೀ, ಚಾ ಕುಡಿತ. ಇವ ಹಾಲಿಂದು, ಹಾಲಿನ ಮ್ಯಾಗ ಕೆನಿ ಕೊಡ್ ನಮ್ ತಂಗಿ.
ಕೆನಿ ಹಾಲು, ಬರೇ ಹಾಲವ.
ಕೆನಿ ಎಲ್ಲಿ ತೆಗ್ದಿಟ್ಟು ಬಂದಿ? ನಾಳೆಗೆ ಉಳುಕ. ಕೆನಿ ಪುಟಿ, ಕೆನಿ ತೆಗ್ದಿಟ್ಟು ಬಂದ ಆಕಿ ನಾಳೆಗೆ ಉಳುಕತ್ತೆ. ತೆಗ್ದಿಟ್ಟು ನಾಳೆ ಚಪ್ಪ ಬರೋಣ.
ಏ, ಮೊನ್ನೆ ಜಾಗರಣೆ ಹೋಗಿದ್ರಲ್ಲ?
ಹಾ.
ಜಾಗರಣೆ ದಿವಸ ಚಾ ಮಾಡಕ್ ಹೇಳಿ.
ಇಲ್ಲ, ಇಲ್ಲ.
ಜಾಗರಣೆ ದಿನ ಚಾ ಮಾಡತ್ ಹೇಳ್ಯಾರ, ಎಲ್ಲಾರು ಚಾ ಮಾಡಿದೇವಿ. ಎಲ್ಲಾರು ಚಾ ಕೊಟ್ಟ ಬಳಿಕ ನಾ ಅತ್ತಿ ಸೊಸಿ ಇಬ್ರು ಏನ್ ಮಾಡಿದೇವಿ? ಮ್ಯಾಗ ಇಂತ ಲಟ್ಟ ಕೆನಿ ಬಂದಿತ್ತವ. ಎರಡ್ ದೊಡ್ಡ ದೊಡ್ಡ ಕಾಂಜಿನ ಗಿಲಾಸ್ ತೊಗೊಂದೇವಿ. ಇಬ್ರು ಎರಡ್ ಎರಡ್ ಗಿಲಾಸ್ ಹಾಲ್ ಕುಡ್ದೇವಿ.
ನೋಡ್ದಂತ ಇಬ್ರು ಕೂಡ ಹಾಲ್ ಕೊಟ್ಟು. ಏ, ಲಲ್ಲು ಮೌಸಿ ಕಾಕ ಇಬ್ರು ಹಿಂದೆ ಬಂದ್ರು. ಆಮೇಲೆ ನಾವ್ ಇಬ್ರು ಏನ್ ಮಾಡಿದ್ವಿ, ರೇಣುತೆ ಇಬ್ರು ಇವ್ರು ಬಂದ್ರಲ್ಲ ರೇಣುತೆ, ನಾ ಆ ಕಡೆ ಮಾರಿ ಮಾಡಿ ಕುಡಿಯೋರು ಹಂಗೆ.
ಅಂತ ಬದ್ಮಾಶ್ ಇದ್ದೀರ ನೀವು ಒಯ್ದು.
ಅವ್ರಿಗೆಲ್ಲ ಚಾ ಮಾಡಿಕೊಟ್ಟಿದ್ದೇವೆ, ಯಾರಿಗೂ ಹಾಲ ಚಾ ಹಾಕೊಟ್ಟಿಲ್ಲ ನಾವು.
ಹಾಲಿನ ಕೆನೆ ಕೆನೆ ಇವ್ರು ಕುಡ್ದಾರ.
ಎಷ್ಟು ಬೇರೆ ಕೇಳೋಣ ಅಯ್ಯೋ ಈಗ.
ಒದಿತೀನಿ, ಒದಿ. ಏ, ಉಗುಳಕತ್ರ ಅಲ್ಲಿ ಹಾಕಿದ್ದೀನಿ. ದೇವಪ್ಪ, ಶಾಲ ಕುಡ್ತೇನೆ ನನ್ ದಾರ ಹತ್ತ.
ಏ, ಇಲ್ಲ, ಎತ್ತಲ ಎತ್ತಲ ಎತ್ತಲ. ಆ ಚಲ್ ಕೊಡ್ತಾ ಕೊಡ್ತಾ ಮಾತು ಗುರ್ತಿಸ್ತಾವ ಇವು ಗುರ್ತಿಸ್ತಾವ. ಎಲ್ಲ ಶಾಲ.
ಯವ್ವ, ನಾನು ರಿಮೋಟ್ ಕುಡೈತೆ ಸೀದಾ ನಾನು.
ಇದು ನೋಡಿ ಏನ್ ಮಾಡ್ಲತ್ತ.
ಸೀದಾ ಮೊಬೈಲ್ ತಗೊಂಡ್ ನಾನು ಕೊಡ್ತೀನಿ ನಾ ಈಗ ಹೋತ.
ಅಂದ್ರೆ ಐಫೋನ್ 13 ತೊಂದು, ಇದು 16 ತೊಂದು ಕೊಡು. 1,30,000 ರೂಪಾಯಿಗೆ ಅದ.
ತೆಗೆದು ಕೊಡ್ತೇನೆ ನಾ.
ನನಗನಿಸ್ತಿದ್ದು ಒಳದಕ್ಕೆ ಮತ್ತೊಂದು ತಂದು ಕೊಡ್ತೆ. ಇದು ಬರೀ 60,000 ರೂಪಾಯಿ ಅದ. ನಾನು ಮುರಿದಿಡು ತಂಗಿ, ನೀ ಮುರಿದಿಡು.
ಶಾಲು ಕೊಡಪ್ಪ.
ಸರಿ, ನನಗೆ ಇಷ್ಟು ಕೊಡ್ತಾ ಸರಿ ಆಕೀಗ 30,000 ರೂಪಾಯಿಗೆ ಅದ ತಂದು ಕೊಡ್ತೆ. ಇದು ನೆಲಕ್ಕೆ ಹೊಡಿಯಲ್ಲ.
ಹೊಡಿಲಿ ಅಂತ.
ಅದು ಇಸಿಟ್ ಕೊಡು ಪೈಲ.
ಮೊದಲು ಹೊಡಿತೀನಿ, ಆಮೇಲೆ ಸುಡು ಕೊಡೋದು ವಿಚಾರ.
ಏ ಇಲ್ಲ, ಪೈಲ್ ಕೊಡು ಈಗ, ಆಮೇಲೆ ಹೊಡಿ.
ಆ ಪೋರಿಸದ ನಿನ್ನ ಮಾತಿಗೆ ಸಿಟ್ಟಿಗೆ ಬರ್ತದ.
ಹಾ ಪುಟ್ಟಿ ಹೇಳ. ಶಾಲು ಕೊಟ್ಟಿ ನೋಡಿ ಪಿರ್ತಾಕ, ಪಿರ್ತಾಕ ಶಾಲು ಕೊಟ್ಟಿ ನಿನಗ.
ಮಸಾಲ ನಿಂದು ಕೊಟ್ಟಿದೇನು?
ಶಾಲು ಕೊಟ್ಟಿ ನೋಡಲ್ಲಿ.
ನೀ ತಂದು ಕೊಟ್ಟಿದಿ.
ಹತ್ತದು ಧಾರಾಳ ಮುಗೀತದ ನಿಂದೆಲ್ಲ. ಹಚ್ಚಿ ನೋಡಲ್ಲಿ, ಸೀದಾ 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 ಹಾಕದ್ ಗೊತ್ತದಲ್ಲ ಇಲ್ಲ ನೋಡು. ಟೋಪನ್ ಹಂಗಸ್ತ ಉಲ್ಟ ಸುಲ್ಟ.
ಮತ್ತು ಜೋರಿಸಿ ಒತ್ತು. ಇಲ್ಲಿ ಕೂಡ ನಾ ಹಾಕ್ತೀನಿ.
ಸರಿ, ಆಕಿ ದೊಡ್ಡ ಕಾಳು ನೀ ಆಕಿನ್ಕೆ ಚೆನ್ನಾಗಿ ಬೇಡ.
ನಾ ಹಿಂದ್ ಹುಟ್ಟಿನ.
ದೊಡ್ಡ ಆಕಿ ನೋಡಕಿ.
ಕೂತು.
ಕೊಂಡು ತಂದು ಕೊಟ್ಟಿದಿ ಇದ್ದಿದೆ.
ಶೆಲ್ಕ ಏಯ್ ಶೆಲ್ ಕೊಟ್ಟಿಲ್ಲ, ಎರಡ್ರದಾಗ ಒಂದು ಕೊಡ್ತಲ್ಲ.
ಹಿಂಗೆ ಮಾಡ್ಲಕತ್ತ ಒಟ್ಟು ದಾರ ಯಾರು ನೋಡೋರು?
ಯಾರು ಯಾರು ನೋಡ್ಬೇಡ್ರಿ, ಅವ್ರ ಕಂಪನಿ ಅವ್ರು ನೋಡ್ತಾರ.
ನಾ ರೊಕ್ಕ ಹಾಕಿನಿ, 10, 20,000 ರೂಪಾಯಿ ಕೊಟ್ಟು ನಾ ತುಂಬಿನ ಅದಕ್ಕೆ 20,000 ರೂಪಾಯಿ.
ಟಿವಿಗೆ.
ಹ್ಞೂ ಮತ್ತ.
ರಾತ್ರಿ ನೋಡ್ರಿ.
ರಾತ್ರಿ ನಿದ್ದೆ ಬರ್ತದ.
ಮುಂಜಾನೆ ನೋಡ್ರಿ, ಮುಂಜಾನೆ ನೋಡ್ರಿ.
ನಿನ್ ಮನಿಗ್ ಹೋಗಿ ನೀ ಸೀದಾ.
ನನ್ನ ಗಾಡಿ ಇತ್ತು, ನಾನು ಗಾಡಿ ತರಸ್ರಿ, ನಾ ಗಾಡಿ ತಂದು ಹೋಗ್ತೇನೆ.
ನಡೆಯಲ್ಲ ಸರಿ.
ಹ್ಯಾಂಗ ಹ್ಯಾಂಗ ನಡೀತದ? ಹ್ಯಾಂಗ ಉಲ್ಟಾ ನಡೀತದೇನು? ಹಾ ಹಾ ಹಾ.
ಈಗ ಬರ್ತಾನ ದಮ್ರ ಒಂಜರ ದಮ್ ತಡೀರಿ ಒಂಜರ.
ಮಾಡಿ ಬಂದಿಲ್ಲ.
ಹೊಟ್ಟಿ ನೋಡೋದು, ಹೊಟ್ಟಿ ಹೆಂಗ್ ಬಂದದ?
ಮಾಡಿ ಬಂದಿನಿ ನಾನು ಡ್ಯೂಟಿ, ನೌಕರಿ ತಂಗಿ, ನೌಕರಿ ಆರಾಮ ಇರ್ತದೆ.
ಹೊಟ್ಟಿ ಕೋಸ್ಕೊಂಡ್ ಮೇಯ್ಸ್ಯಾನವ.
ಒಬ್ಬೊಬ್ರು ಕಸ್ಟಮರ್ ಗಂಟು ಹಂಗ ಇರ್ತಾರ ಅವ್ರು. ಅವ್ರಿಗೆ ಬಿಟ್ಟು ತೆಗೆದು ಬಿಡೋದು.
ಯಾರಿಗೇನು 10 ರೂಪಾಯಿ ಕಿಮ್ಮತ್ ಕೊಡಲ್ಲ ನಮ್ಗ.
ವಡಾಪಾವ್ ತಂದು ಕೊಟ್ಟಿಲ್ಲ.
ಎಂದ್ ಕೊಟ್ಟಿದಿ? ಮಾನ್ಯ ಕೊಟ್ಟಿದಿ. ಆಕಿ ನಾಕ್ ಎಲ್ಲ ಕೂಡ ನಾ ಕೊಡಪ್ಪ ತಂದ್ ಕೊಟ್ಟನವ. ಅದೇ 20 ಸಾರಿ ಹೇಳ್ತಾನವ. ಹಂಗ ನಾನೇ 20 ಸಾರಿ.
ಗಾಡಿ ತಗೊಂಬ, ಪಾವ್ ಭಾಜಿ ತರ್ತ. ಇವತ್ತು ಚಾಲು ಆಗಿದ್ ಗಾಡ.
ಇದು ಫೋನ್ ಹಚ್ಚ ಅಪ್ಪಗ. ತಗ ಯಾವ್ದು ತೋಲಿ.
ಏ ಪುಟ್ಟಿ, ತಗೋ ಕೊಡ ಪುಟ್ಟಿ. ಇವ್ ಏನ್ ಮಾಡ್ತಾನ ಕುಡ.
ಯವ್ವ, ನನ್ ಚಕ್ರ ಬರ್ಲತ್ತದ.
ಯಾವ್ದು ತೋತಿ? ನನಗ ಹೊಸ ತಾಳದಾಗಲ್ಲ.
ದಮ ಕೊಡ್ತೀನಿ.
ಹಾ, ಹೊಸ ತಾಳದಾಗಲ್ಲ ನನಗ.
ಏನ್ ಹಣಿ ಬರೋ ಕತ್ತಿ ಅದ ಯವ್ವ ನಮ್ದ ಆ ಕಡೆ. ಯವ್ವ, ಇಂಥ ಬಾಳಿಕೆ ಎಲ್ಲಿ ತಂದಿರಿ ಸಾಮಾನು?
ಹಿಂಗ್ ಸಣ್ಣಗೆ ಮಾಡ್ಕೊಡು.
ಯಾಕ?
ಇದು ಮುರಿದು ಕೊಡು ಬಿಟ್ಟು.
ತಮ್ಮ, ಎಲ್ಲಿ ತಂದಿ?
ನಾ ಮುರ್ಕೊಂಡಂದ್ರ ನೋಡು.
ಮುರ್ಕೋ, ನಾ ಏನ್ ಮಾಡಕ್ಕೆಲ್ಲ, ಮುರ್ಕೋ.
ಸರಿ, ನಾ ಮುರ್ಕೋತೀನಿ ಸರಿ. ನಾ ಮುರ್ಕೊಲತ್ತೀನಿ.
ಯಾಕ, ಹೆಂಗ್ ಕಾಣ್ತದೆ?
ಏಯ್, ನಾ ಮುರ್ಕೊಲತ್ತೀನಿ. ಅಯ್ಯೋ, ಬಡಿತದ ಯವ್ವ. ಯಾಕ್ ಬಿಡು, ಯಾಕೆ ಹೊಡಿತಿ?
ಟಿವಿ ಹಚ್ಚ ಸೀದಾ. ಟಿವಿ ಹಚ್ಚ.
ಊಟ ಮಾಡ್ಲತ್ತೀನ.
ಮುರ್ದ್ ಕೊಡತ್ತ, ಇನ್ನ ತುತ್ತು ಮಾಡಿ ತಿನ್ಸ್ಬೇಕು ನಿನಗ.
ನಾ ಮುರ್ಕೊಲತ್ತಿಲ್ಲ.
ಹೋಗ್ ಮಾರಾಯ, ಹೋಗ್ ಕಡಿ. ಹಿಟ್ ನೀವು ತಂದ್ ಕೊಡ್ರಿ, ನಾ ಮಾಡ್ತೀನಿ.